ಪ್ರಾಸ್ತಾವಿಕವಾಗಿ ಭಗವಾನ್ ರೆಡ್ಡಿ ಅವರು ಮಾತನಾಡ್ತಿರ್ಬೇಕಾದ್ರೆ ಈ ಹೋರಾಟದ ಕುರಿತು ತಮ್ಮ ಅನಿಸಿಕೆಗಳು, ಹೋರಾಟದ ಹಾದಿಯನ್ನ ಸವಿಸ್ತಾರವಾಗಿ ಹೇಳಿದರು. ಬಹುಶಃ ವೇದಿಕೆ ಮೇಲೆ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಧುರೀಣರು ಕೂಡ ತಮ್ಮ ಹೋರಾಟಕ್ಕೆ ಈಗಾಗಲೇ ಬೆಂಬಲವನ್ನ ಕೊಡ್ಕೊಂತ ಬಂದಿದ್ದಾರೆ. ಮುಂದೆ ಕೂಡ ತಮ್ಮೊಂದಿಗೆ ಇಡೀ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆ ಪ್ರತಿಯೊಬ್ಬ ಸಮಸ್ತ ಕಾರ್ಯಕರ್ತರು, ಪದಾಧಿಕಾರಿಗಳು ಈ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಲ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಜೊತೆಗೆ ನಮ್ಮ ಜಿಲ್ಲೆಯ ದೌರ್ಭಾಗ್ಯ ಭಗವಾನ್ ರೆಡ್ಡಿ ಅವರು ಹೇಳಿದ್ರು, 1950ರಲ್ಲಿ ಪ್ರಾರಂಭವಾದಂತಹ ಈ ಜಿಲ್ಲೆ ನಮ್ಮ ಜಿಲ್ಲೆಯ ದೌರ್ಭಾಗ್ಯ. ನಾನು ಆಗಲೇ ಬಂದ್ ನಿಂತಿರ್ಬೇಕಾದ್ರೆ ಸುರೇಶ್ ಬಿಜಾಪುರ ಅವರು ಬ್ರದರ್ ಹೇಳಿದ್ರು, ಬಹುಶಃ ಬಿದ್ನೂರವ್ರು ಬಂದಿರ ಅಂದ್ರೆ ಇವತ್ತು ರಾತ್ರಿ ನಮ್ಗೆ ಯಾರ ಫೋನ್ ಮಾಡಿ ಅವನ್ಯಾಕ್ ಕರ್ಸಿರಿ ಅಂತ ಹೇಳಿ ಬೈತಾರಂತೇಳಿ. ಯಾಕಂದ್ರೆ ಈ ಜಿಲ್ಲೆಗೂ ಹೋರಾಟಕ್ಕೂ ದುರ್ದೈವಕ್ಕೂ ಒಂದು ಅವಿನಾಭಾವ ಸಂಬಂಧ. ನಾವು ಇವತ್ತೇನು ದಿನನಿತ್ಯ ನೀರು ಕುಡ್ಲಿಕತ್ತೀವಿ, ಈ ಕುಡಿಯೋ ನೀರಿನ ಯೋಜನೆಗೆ ಕೂಡ 1991ರಲ್ಲಿ ಅಂದಿನ ಮಠಾಧೀಶರ ನೇತೃತ್ವದಲ್ಲಿ ಹೋರಾಟ ಮಾಡಿ ನೀರನ್ನು ಪಡೆದಿದ್ದೇವೆ. ಇವತ್ತು ಜಿಲ್ಲೆಗೆ ಬಂದಿರತಕ್ಕಂತ ಬ್ರಾಡ್ಗೇಜ್ ಚಳುವಳಿ ಕೂಡ ಈ ಜಿಲ್ಲೆಯ ದಶಕಗಳ ಹೋರಾಟದ ಫಲವಾಗಿ ಇವತ್ತು ಬ್ರಾಡ್ಗೇಜ್ ಈ ಭಾಗದಲ್ಲಿ ಸಂಚರಿಸ್ತಾ ಇದೆ. ಜೊತೆಗೆ ಇಡೀ ಜಿಲ್ಲೆಯ ಜೀವನಾಡಿ ಕೃಷ್ಣೆಗೆ ಇವತ್ತು ಆಲ್ಮಟ್ಟಿ ಜಲಾಶಯ ಕೂಡ ಅದು 2-3 ದಶಕಗಳ ಹೋರಾಟ ಇನ್ನೂ ನಡೀತಾ ಇದೆ, ಅದು ಸಂಪೂರ್ಣವಾಗಿ ಆಗಿಲ್ಲ. ಒಂದು ಭಾಗಶಃ ಆಗಿದ್ದಕ್ಕೆ ಇವತ್ತು ಜಿಲ್ಲೆಯ ಕೆಲವೊಂದು ಭಾಗಗಳು ನೀರಾವರಿ ಕಾರಣ ಆಗ್ತಾ ಇದೆ. ಬಹುಶಃ ನಮ್ಮ ಜಿಲ್ಲೆಗೆ ಹೋರಾಟ, ನಮ್ಮ ದುರಾದೃಷ್ಟ ಹಾಗೂ ನಮ್ಮ ರಾಜಕೀಯ ನಾಯಕರ ಹೊಂದಾಣಿಕೆ ರಾಜಕಾರಣ ನಮ್ಮ ಜಿಲ್ಲೆಗೆ ಅಂಟಿಕೊಂಡಿರ್ತಕ್ಕಂಥ ಒಂದು ಶಾಪ ಅಂತ ಕೂಡ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ತಾವೇನು ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭ ಆಗ್ಬೇಕಂತ ನಮ್ಮ ನಿಮ್ಮೆಲ್ಲರ ಏನು ಹೋರಾಟದ ಬೇಡಿಕೆ ಇದೆ. ಬಹುಶಃ ಬಂತನಾಳದ ಸಂಗನಬಸವ ಮಹಾಸ್ವಾಮಿಗಳು ಈ ಜಿಲ್ಲೆಯಲ್ಲಿ ಬರಗಾಲದ ಪರಿಸ್ಥಿತಿಯಲ್ಲಿ ತಮ್ಮ ಜೋಳಿಗೆ ಹಾಕೋದರ ಮೂಲಕ ಮನೆ ಮನೆಗೆ ಹೋಗಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವುದರ ಮುಖಾಂತರ ಈ ಜಿಲ್ಲೆಯಲ್ಲಿ ಅಕ್ಷರ ಕ್ರಾಂತಿಯನ್ನು ಮಾಡಿರ್ತಕ್ಕಂಥದ್ದು ಒಂದು ಯುಗ. ಅದರ ಜೊತೆಗೆ ಇವತ್ತೇನು ಶಾಸಕರಿರ್ಬೋದು, ಸಂಸದರಿರ್ಬೋದು, ಇವರೆಲ್ಲರೂ ಕೂಡ ಸಾರ್ವಜನಿಕ ಹೋರಾಟದ ಮುಖಾಂತರ ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರು ಹೋರಾಟದ ಮುಖಾಂತರ ತಮ್ಮ ರಾಜಕೀಯವನ್ನು ಕಂಡುಕೊಂಡವರು. ಆದ್ರೆ ದುರ್ದೈವಶಾತ್ ಈ ಜಿಲ್ಲೆಗೆ ಯಾವುದೇ ಸರ್ಕಾರಿ ಯೋಜನೆಗಳಾಗಲಿ, ಸರ್ಕಾರಿ ಶಾಲೆ ಕಾಲೇಜುಗಳಾಗಲಿ, ಸರ್ಕಾರಿ ಪ್ರೊಫೆಷನಲ್ ಕಾಲೇಜುಗಳು, ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಇದ್ದ ಪಾಲಿಟೆಕ್ನಿಕ್ ಅಪ್ಗ್ರೇಡೇಷನ್ ಇರ್ಬೋದು, ಆಯುರ್ವೇದ ಮಹಾವಿದ್ಯಾಲಯ ಸರ್ಕಾರಿ ಕಾಲೇಜ್ ಇರ್ಬೋದು, ಅಥವಾ ಇನ್ನಿತರ ಡಿಗ್ರಿ ಕಾಲೇಜುಗಳು ಕೂಡ ಸರ್ಕಾರ ಸಂಸ್ಥೆಗಳಿಂದ ತೆಗೆದುಕೊಳ್ಳದೆ ಕೇವಲ ಖಾಸಗಿ ಸಹಭಾಗತ್ವದಲ್ಲಿ ನಮ್ಮ ಜನಪ್ರತಿನಿಧಿಗಳ ಆಸಕ್ತಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಈ ಒಂದು ಬೇಡಿಕೆ ಬಹಳ ಪ್ರಸ್ತುತ ಬೇಡಿಕೆ ಬಹಳ ಇಡೀ ಜಿಲ್ಲೆಯ ಜನರ ಒಂದು ಆಶಯವಾಗಿದೆ. ಯಾಕಂದ್ರೆ ಬಂತನಾಳದ ಸಂಗನ ಬಸವ ಮಹಾಸ್ವಾಮಿಗಳ ಒಂದು ಏನು ಜೋಳಿಗೆಯಿಂದ ಏನು ಸಂಸ್ಥೆಗಳನ್ನು ಹುಟ್ಟಾಕಿದ್ರು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಜನ ನಾವು ಅಲ್ಲಿ ಶಾಲೆಯನ್ನು ಕಲ್ತು ಬಹಳಷ್ಟು ಜನ ಅಲ್ಲಿಂದನೇ ಒಂದು ನಮ್ಮ ದೈನಂದಿನ ರೊಟ್ಟಿಗೆ ಅವಲಂಬಿಸ್ತಾಗಿದ್ದೀವಿ. 1970ರಿಂದ 2025ರವರೆಗೂ ಬಂತನಾಳ ಸ್ವಾಮಿಗಳ ಶಾಲೆಗಳ ಬಿಟ್ರೆ ಬಾಕಿ ಎಲ್ಲವೂ ಇವತ್ತು ಖಾಸಗಿ ಶಾಲೆಗಳು ಚಾಲು ಆಗ್ತಾ ಇದಾವೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಏನು ಬೇಡಿಕೆ ಇದೆ, ಮೆಡಿಕಲ್ ಕಾಲೇಜ್ ಸರ್ಕಾರಿ ಆಗ್ಬೇಕು ಅಂತೇಳಿ. ಬಹುಶಃ ನಮ್ಮ ಇವತ್ತಿನ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಒಂದು ಯೋಚನೆಯನ್ನು ದೂರದೃಷ್ಟಿ ಇಟ್ಟು ನೋಡಿದ್ರೆ ನಮ್ಮ ಜಿಲ್ಲಾ ಆಸ್ಪತ್ರೆಯ 150 ಎಕರೆ ಜಾಗ ಇರಬಹುದು, ಅಲ್ಲಿರ್ತಕ್ಕಂತಹ ಪೇಷಂಟ್ಗಳ ಸಂಖ್ಯೆ 153 ಎಕರೆ ಜಾಗ ಇರಬಹುದು, ಅಲ್ಲಿರ್ತಕ್ಕಂಥ ರೋಗಿಗಳ ಏನೋ ಒಂದು ಸಂಖ್ಯೆ ಇದೆ, ಪೇಷಂಟ್ಗಳ ಸಂಖ್ಯೆ, ಜೊತೆಗೆ ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಏನು ವಿಭಾಗಗಳಿದಾವ ಅದರ ಗುಣಮಟ್ಟತೆ ಕೂಡ ಇವತ್ತು ಯಾವುದೇ ಒಂದು ಸರ್ಕಾರಿ ಕಾಲೇಜನ್ನ ಅತ್ಯಂತ ಸರಳೀಕೃತವಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ಸವಲತ್ತುಗಳನ್ನ ಹೊಂದಿರತಕ್ಕಂಥದ್ದು ಈಗಾಗಲೇ ಅಲ್ಲಿದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಅಲ್ಲಿ ಏಮ್ಸ್ ಮಾಡ್ಬೇಕಂತಕ್ಕಂಥ ಯೋಜನೆಯನ್ನು ಇಟ್ಟುಕೊಂಡು ಆ ಸ್ಥಳ ಏನು ಗುರುತು ಮಾಡಿದೆ, ಅಂತ ಒಂದು ಸ್ಥಳದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ರಾಜ್ಯ ಸರ್ಕಾರ ಸ್ಥಾಪನೆ ಮಾಡಿದ್ರೆ ಇಡೀ ಜಿಲ್ಲೆಯ ಜನರ ಒಂದು ಏನು ಬಡವರ ಮಧ್ಯಮ ವರ್ಗ, ಯಾಕಂದ್ರೆ ನಮ್ಮ ಜಿಲ್ಲೆ ಮಧ್ಯಮ ವರ್ಗ ಜಿಲ್ಲೆ, ಕೇವಲ ಆಲ್ಮಟ್ಟಿ ಅಣೆಕಟ್ಟಿನ ಸುತ್ತಮುತ್ತಲ ಭಾಗಗಳಿರ್ತಕ್ಕಂಥದ್ದು ನೀರಾವರಿ ಕಂಡಿದೆ. ಇವತ್ತಿಗೂ ಇಂಡಿ, ಬಳ್ಳುಳ್ಳಿ, ನಾಗ್ಠಾಣ, ಚಡಚಣ, ಸಿಂದಗಿಯ ಇನ್ನೂ ದೇವರಿಪ್ಪರಿಗೆ ಬಹಳಷ್ಟು ಹಳ್ಳಿಗಳು ಅತ್ಯಂತ ಮಧ್ಯಮ ಒಂದು ವರ್ಗದ ಇರ್ತಕ್ಕಂಥ ಹಳ್ಳಿಗಳು. ಇಂಥ ಒಂದು ಗ್ರಾಮೀಣ ಜಿಲ್ಲೆ ಆಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಗೆ ಸರ್ಕಾರಿ ಕಾಲೇಜನ್ನ ಕೂಡಲೇ ರಾಜ್ಯ ಸರ್ಕಾರ ಸ್ಥಾಪನೆ ಮಾಡಬೇಕಂತಕ್ಕಂಥ ಹೋರಾಟಕ್ಕೆ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿ ನಾಯಕರ ಒಂದು ಬೆಂಬಲ ತಮ್ಮೊಂದಿಗಿರುತ್ತದೆ. ನಾವೆಲ್ಲರೂ ಕೂಡ ಹೋರಾಟದಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಹಿರಿಯರು ಈಗಾಗಲೇ ವಿಧಾನ ಪರಿಷತ್ತಿನಲ್ಲಿ ಸರ್ಕಾರದ ಗಮನ ಸೆಳೆಯತಕ್ಕಂತಹ ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಜೊತೆಗೆ ಈ ಹೋರಾಟಕ್ಕೂ ಕೂಡ ಅವರು ಅಲ್ಲಿಂದ ಇಲ್ಲಿವರೆಗೆ ಬಂದು ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಈ ಹೋರಾಟದ ಎರಡನೇ ಹಂತವನ್ನು ಒಯ್ತಕ್ಕಂತ ಕೆಲಸವನ್ನು ಕೂಡ ನಮ್ಮ ಎಲ್ಲ ಹಿರಿಯರು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.